ಹಲೋ,
Puneeth Kerehalli ಅವರ ಮಾತಾಡೋದು?
ನೀವ್ಯಾರು?
ಅಬ್ರ ನಿಮ್ ಜೊತೆ ಒಂದ್ ಎರಡು ನಿಮಿಷ ಮಾತಾಡ್ತೀನಿ, ಸ್ವಲ್ಪ ಫಸ್ಟ್ ಫೋನ್ ಕಟ್ ಮಾಡ್ಬೇಡಿ.
ಹ್ಮ್ ಹ್ಮ್ ಫಸ್ಟ್ ನಿಮ್ ಪರಿಚಯ ಮಾಡ್ಕೊಳ್ಳಿ.
ಹಲೋ. ಹಾ,
ನಿಮ್ ಪರಿಚಯ ಹೇಳಿ ಎಂದೆ.
ನನ್ನ ಹೆಸರು ಅರ್ಜುನ್ ಅಂತೇಳಿ,
ಎಲ್ಲಿಂದ?
ಕಲಬುರಗಿಯಿಂದ.
ಕಲಬುರ್ಗಿ. ಹೇಳಿ, ಏನ್ ವಿಷಯ?
ಹ್ಮ್ ಆ, ಪುನೀತ್ ಅವರೇ,
ಹ್ಮ್.
ನೀವು ಸ್ವಲ್ಪ ಫೋನ್ ಕಟ್ ಮಾಡದೆ ಮಾತಾಡಿದ್ರೆ ಮಾತಾಡ್ಬೋದು ನಿಮ್ ಜೊತೆ.
ನಾನು ಫೋನ್ ಕಟ್ ಮಾಡೋದಿಲ್ಲ.
ಹ್ಮ್
ಅನಗತ್ಯವಾಗಿ ನೀವು ಕೇಳಿದ ಪ್ರಶ್ನೆಗೆ ನನ್ಗೆ ಉತ್ತರ ಕೊಡಕ್ ಬಿಡದೆ ಸುಮ್ನೆ ಬೇರೆ ಬೇರೆ ಏನಾದ್ರು ಕೇಳಿದ್ರೆ ಮಾತ್ರ ನಾನು ಕಟ್ ಮಾಡಾಕ್ತೀನಿ ಅಷ್ಟೇ.
ಆ, ಇಲ್ಲ ಇಲ್ಲ ಇಲ್ಲ, ಅನಗತ್ಯವಾದ ಪ್ರಶ್ನೆ ಅಲ್ಲ, ಅದನ್ನ ನೇರವಾಗಿ ನಾನೇ ಕೇಳ್ತಾ ಇದ್ದೀನಿ. ಅನಗತ್ಯ ಅಲ್ಲ, ನೀನು ನೀವು ಮಾತಾಡಿರೋದನ್ನ ನಾನು ಕೇಳ್ತೀನಿ ಅಷ್ಟೇ.
ಕೇಳಿ ಕೇಳಿ.
ಆ, ಅದು ಲಾಸ್ಟ್ ಟೈಮ್ ನಾನು ಅದೇ ಕೇಳಿದ್ದೆ ನಿಮ್ಗೆ. ನೀವು ಹೇಳಿದ್ರಿ ಕೋಲಾರಿಂದ ತಪ್ಪು ಸಂದೇಶ ಕೊಡಕ್ ಬರ್ತಾ ಇದ್ದಾನೆ ಸಂದೇಶ ಅಂತ ಹೇಳಿ.
ನನಗೆ ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ವಾಯ್ಸ್ ಬ್ರೇಕ್ ಇಲ್ಲ ಬ್ರದರ್, ಕರೆಕ್ಟಾಗಿ ಕೇಳಿಸ್ತಾ ಇದೆ.
ಹೇಳಿ ಹೇಳಿ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ. ಲೌಡ್ ಸ್ಪೀಕರ್ ಇಟ್ಟಿದ್ರೆ ಮೊದ್ಲು ಆಫ್ ಮಾಡಿ.
ಅದೇ ಕೋಲಾರಿಂದ.
ಲೌಡ್ ಸ್ಪೀಕರ್ ಇಟ್ಟಿದ್ರೆ ಆಫ್ ಮಾಡಿ ಎಂದೆ.
ಇಲ್ಲ ಇಲ್ಲ, ಆಫ್ ಆಫ್ ಇದೆ.
ಹಾ,
ಕೋಲಾರಿಂದ ತಪ್ಪು ಸಂದೇಶ ಕೊಡಕ್ ಸಂದೇಶ ಬರ್ತಾ ಇದ್ದಾನಂತ ಹೇಳಿದ್ರಿ.
ಹೌದು ಹೌದು.
ಹ್ಮ್ ಅದು ಯಾವ ಯಾವ ರೀತಿ ಹೇಳಿದ್ರಿ ಕೋಲಾರಿಂದ ತಪ್ಪು ಸಂದೇಶ ಕೊಡಕ್ ಬರ್ತಾ ಇದ್ದಾನೆ ಸಂದೇಶ ಅಂತ?
ಅದು ಬರ್ತಾ ಇರೋದೇ ತಪ್ಪು ಸಂದೇಶ.
ಅದ್ ಹೆಂಗೆ?
ಈಗ ಹ್ಮ್ ಹೇಳ್ತೀನಿ, ಕೇಳಿದ್ರಿ ಹೇಳ್ತೀನಿ.
ಒಂದ್ ನಿಮಿಷ ಒಂದ್ ನಿಮಿಷ. ಹಾ ಹೇಳಿ ಹೇಳಿ ಹೇಳಿ.
ಬಿ ಹ್ಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರೋದು ಬೀದಿಲಿ ರಂಪಾಟ ಮಾಡಿ ಅಂತ ಅಲ್ಲ, ಕಾನೂನು ಮುಖಾಂತರ ಹೋರಾಟ ಮಾಡಿ ಅಂತ.
ಓಕೆ.
ಅದನ್ನ ಕಾನೂನು ಮುಖಾಂತರ ಎರಡು ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ರಿಪೋರ್ಟ್ ಬಂದ್ಮೇಲೂ ಕೂಡ, ಅದಾದ್ಮೇಲೂ ನಿಮಗೆ ತನಿಖಾ ಸಂಸ್ಥೆಗಳ ಮೇಲೆ ಏನಾದ್ರು ಪ್ರಾಬ್ಲಮ್ ಇದ್ರೆ, ಅಥವಾ ಸರ್ಕಾರ ಇದು ಕಮಿಟಿ ಮೇಲೆ ಏನಾದ್ರು ಪ್ರಾಬ್ಲಮ್ ಇದ್ರೆ, ಅಥವಾ ಕೋರ್ಟ್ ಗೈಡೆನ್ಸ್ ಪ್ರಕಾರ ಅಕ್ಯೂಟಲ್ ಕಮಿಟಿ ಮಾಡ್ಬೇಕು ಅಂದ್ರೆ, ಕೋಲಾರದಿಂದ ಸೀದಾ ಆತನೇ ಸಂದೇಶ ಕೊಟ್ಟಿದ್ದು ಏನು, ಹ್ಮ್ ಸಿದ್ದರಾಮಯ್ಯನವ್ರು ಬಂದ್ರೆ ಒಳ್ಳೇದಾಗತ್ತೆ ಅಂತ, ಕಾಂಗ್ರೆಸ್ ಸರ್ಕಾರದ ಪರವಾಗಿ.
ಹ್ಮ್ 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 ಹ್ಮ್
ಇವತ್ತಿರೋದು ಕಾಂಗ್ರೆಸ್ ಸರ್ಕಾರನೇ. ಕಾಂಗ್ರೆಸ್ ಸರ್ಕಾರ ಇರೋ ಸಿದ್ದರಾಮಯ್ಯನ ಹತ್ರ ಹೋಗಿ ಅಕ್ಯೂಟಲ್ ಕಮಿಟಿ ಮಾಡಿ ಅನ್ನೋದು ಬಿಟ್ಟು ಧರ್ಮಸ್ಥಳಕ್ ಬಂದು ಹೋರಾಟ ಮಾಡುವಂತದ್ದು ಯಾವ್ದು ಇಲ್ಲ.
ಹ್ಮ್
ಇದು ತಪ್ಪು ಸಂದೇಶ ಜನರಿಗೆ.
ಅದೇನಕ್ಕೆ ತಪ್ಪು ಸಂದೇಶ ಆಗೋದು ಇವಾಗ?
ಅಕ್ಯೂಟಲ್ ಕಮಿಟಿ ಕೇಳಿಸ್ಕೊಳ್ರಿ, ಅಕ್ಯೂಟಲ್ ಕಮಿಟಿ ಆಗ್ಬೇಕು ಅಂದ್ರೆ ತನ್ನದೇ ಸಂಘಟನೆ ಎಲ್ಲರನ್ನು ಕರ್ಕೊಂಡು ಸಿದ್ದರಾಮಯ್ಯನ ಮುಂದೆ ಕುತ್ಕೊಂಡು ಸಿದ್ದರಾಮಯ್ಯನವರೇ ಮೊದ್ಲು ಅಕ್ಯೂಟಲ್ ಕಮಿಟಿ ಮಾಡಿ, ತನಿಖಾಧಿಕಾರನ ಪ್ರಶ್ನೆ ಮಾಡಿ.
ಹ್ಮ್ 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 ಈಗ
ಇದು ಸಂವಿಧಾನ ಕೊಟ್ಟಿರೋ ರೈಟ್ಸ್. ನೀವು ನೋಡಿ, ಮತ್ತೆಲ್ಲಿಗೂ ಹೋಗ್ಬೇಡಿ. ತಡೀರಿ ಒಂದ್ ನಿಮಿಷ, ತಡೀರಿ ಒಂದ್ ನಿಮಿಷ.
ಈಗ ಪುನೀತ್ ಅವ್ರೆ, ಹ್ಮ್
ಕೇಳಿದೀರಾ, ನಾನ್ ಕಟ್ ಮಾಡಿ ಕಟ್ ಯಾಕೆ ಮಾಡ್ತೀನಿ ಅಂದ್ರೆ ನಿಮ್ಮಲ್ಲಿ ಕೇಳೋ ವ್ಯವಧಾನ ಇರಲ್ಲ.
ಹ್ಮ್
ನ್ಯಾಯ ಕೇಳ್ಬೇಕಾಗಿರೋದು ಸರ್ಕಾರದ ಹತ್ರ. ಸರ್ಕಾರ ಬಿಟ್ಟು ಇನ್ ಯಾರಾದ್ರೂ ಈಗ ಅಕ್ಯೂಟಲ್ ಕಮಿಟಿ ಮಾಡಕ್ಕಾಗತ್ತಾ? ಆಗಲ್ಲ.
ಹ್ಮ್
ಕೇವಲ ಸರ್ಕಾರ ಒಂದೇ ಮಾಡ್ಬೇಕು.
ಓಕೆ ಈಗ
ನೇರವಾಗಿ ಸರ್ಕಾರವನ್ನು ಪ್ರಶ್ನೆ ಮಾಡೋದನ್ ಬಿಟ್ಟು ಧರ್ಮಸ್ಥಳಕ್ ಬಂದು ಯಾರನ್ನ ಪ್ರಶ್ನೆ ಮಾಡ್ತಿದ್ದಾನೆ?
ಹ್ಮ್
ನನಗೆ ಅದು ಬೇಕು.
ಈಗ
ಧರ್ಮಸ್ಥಳಕ್ ಬಂದು ಯಾರನ್ನ ಪ್ರಶ್ನೆ ಮಾಡ್ತಾವನ್? ತಪ್ಪು ಸಂದೇಶ ಕೊಡ್ತಾವನೆ ಸರ್ಕಾರಕ್ಕೆ.
ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇರೋದು ಇವಾಗ.
ಅಲ್ಲೇ ಅಲ್ಲೇ ಇರೋ ಸರ್ಕಾರ ನಿಮ್ಮದೇ ಗೌರ್ಮೆಂಟ್, ನೀವುಗಳೇ ಆ ಯಾರ್ಯಾರು ಈ ಕಮಿಟಿ, ಯಾರ್ಯಾರು ಮೊನ್ನೆಯಿಂದ ಕಮಿಟಿ ಮಾಡ್ಕೊಂಡು ಯಾರ್ಯಾರು ಮೀಟಿಂಗ್ ಮಾಡ್ತಾ ಇದ್ರು, ನೀವೆಲ್ಲ ಕ್ಯಾನ್ವಾಸ್ ಮಾಡಿದವರು ಕಾಂಗ್ರೆಸ್ ಪರವಾಗಿ.
ಇನ್ನು ಒಂದ್ ನಿಮಿಷ. ಇಲ್ಲ ರೀ. ಹ್ಮ್ ಅಲ್ಲ ರೀ ಪುನೀತ್ ಅವ್ರೆ.
ಕಾಂಗ್ರೆಸ್ ಪರವಾಗಿ ಕ್ಯಾನ್ವಾಸ್ ಮಾಡಿದವರು ಅಲ್ಲೋಗಿ ಸಿದ್ದರಾಮಯ್ಯನ ಮುಂದೆ ಹೋಗಿ ಕುತ್ಕೊಂಡು ಮಾತಾಡೋದ್ ಬಿಟ್ಬಿಟ್ಟು ಧರ್ಮಸ್ಥಳಕ್ ಬಂದು ಅಲ್ಲಿರೋ ತಹಸೀಲ್ದಾರ್ಗೆ ಏನ್ ಮನವಿ ಕೊಡ್ತಿರ್ರಿ?
ಹ್ಮ್ ಈಗ
ಸಿದ್ದರಾಮಯ್ಯನ್ ಕೊಡ್ರಿ. ತಪ್ಪು ಸಂದೇಶ ಯಾಕೆ ಕೊಡ್ತೀರಿ ಜನರಿಗೆ?
ತಪ್ಪು ಸಂದೇಶ ಏನ್ ಕೊಟ್ಟಿದ್ದಾರೆ? ಸೌಜನ್ಯ ಒಂದ್ ನಿಮಿಷ ರೀ ಬ್ರದರ್, ಅದ್ ಹೆಂಗ್ ತಪ್ಪು ಸಂದೇಶ ಆಗುತ್ತೆ ರೀ?
ಅದೇ ತಪ್ಪು ಸಂದೇಶ, ಅದೇ ತಪ್ಪು ಸಂದೇಶ. ಆಮೇಲೆ ಇನ್ನೊಂದು ಭೂ ಕಬಳಿಕೆ. ಇಲ್ಲಿ ಕೇಳ್ರಿ, ಭೂ ಕಬಳಿಕೆ ಯಾರ ಅಪ್ಪನ ಮನೆ ಭೂ ಭೂ ಕಬಳಿಕೆನೂ ಮಾಡಿಲ್ಲ, ಯಾರ ಅಪ್ಪನ ಮನೆ ಆಸ್ತಿನೂ ಕಬಳಿಕೆ ಮಾಡಿಲ್ಲ.
ಹ್ಮ್ ಹಾ ಹಾ
ದಾಖಲೆ ಇದ್ರೆ ದಾಖಲೆ ಸಮೇತ ತಗೋಬರ್ಲಿ, ತಪ್ಪು ಸಂದೇಶ ಬೇಡ.
ಹಾ ಅಲ್ಲ ರೀ, ಒಂದ್ ನಿಮಿಷ ರೀ.
ಸರ್ಕಾರಿ ಜಮೀನನ್ನ ಕೇಳಿಸ್ಕೊಳ್ರಿ, ಸರ್ಕಾರಿ ಜಮೀನನ್ನ ನೀವುಗಳು ಹೇಗೆ ಒ- ಹೋಗಿ ಇದನ್ನ ಹಕ್ಕುಪತ್ರ ತಗೊಳೋದಕ್ಕೆ ನಿಮಗೆ ಹೆಂಗ್ ಹಕ್ಕಿದೆಯೋ, ಸಂದೇಶಕ್ಕೆ ಹೆಂಗ್ ಹಕ್ಕಿದೆಯೋ, ಹಂಗೆ ಈ ದೇಶದ ದೇವಸ್ಥಾನಗಳಿಗೆ, ಟ್ರಸ್ಟ್ಗಳಿಗೆ, ಸಾಮಾಜಿಕ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಆ ಸರ್ಕಾರಿ ಭೂಮಿಯನ್ನ ತೆಗೆದುಕೊಳ್ಳುವ ಹಕ್ಕು ಇದೆ.
ಹ್ಮ್ ಹಾ ಹ್ಮ್ ಹಾ ಈಗ ಒಂದ್ ಒಂದ್ ನಿಮಿಷ.
ಕೇಳಿಸ್ಕೊಳ್ಳಿ, ಆ ಆ ಹಕ್ಕಿದೆ.
ಒಂದ್ ಓಕೆ, ಅದು ಹಕ್ಕಿದೆ.
ಅದನ್ನ ಸರ್ಕಾರದ ಮುಖಾಂತರ ಅರ್ಜಿ ಕೊಟ್ಟು ತಗೊಂಡಿದ್ದಾರೆ ಹೊರತು ಏನೋ ಹೋಗಿ ದಬ್ಬಾಳಿಕೆ ಮಾಡಿ ತಗೊಂಡಿಲ್ಲ.
ಹ್ಮ್ ಹಾ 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 ಈಗ
ಸರ್ಕಾರಿ ಜಮೀನ ದೇವಸ್ಥಾನ ಆ ದೇವಸ್ಥಾನದ ಅಭಿವೃದ್ಧಿಗೆ ತಗೊಂಡಿದೆ. ಯಾಕೆ ಮಸೀದಿಗಳಿಗೆ ಕೊಟ್ಟಿಲ್ವಾ, ಚರ್ಚ್ಗಳಿಗೆ ಕೊಟ್ಟಿಲ್ವಾ, ಲಕ್ಷ ಕೋಟಿಗೆ ಲಕ್ಷಾಂತರ ಎಕರೆ ಭೂಮಿಯನ್ನು ವಕ್ಫ್ ಬೋರ್ಡ್ ಎತ್ಕೊಂಡಿಲ್ವಾ?
ಹಾ ಹಾ ಹ್ಮ್
ಹಂಗೆ ನಮ್ಮ ದೇವಸ್ಥಾನವು ಕೂಡ, ಧರ್ಮಸ್ಥಳ ದೇವಸ್ಥಾನವು ಕೂಡ ಸರ್ಕಾರಿ ಜಾಗವನ್ನ ನಮಗೆ ಕೊಡಿ ಅಂತ ಆ, ಕೇಳಿದೆ, ಅದನ್ನ ಕೊಟ್ಟಿದ್ದಾರೆ.
ಹ್ಮ್
ಇಲ್ಲಿ ಯಾವನಿಗೂ ಆ ಭೂಮಿ ನನಗ್ ಬೇಕು ಅನ್ನೋದಾದ್ರೆ ಹೋಗಿ, ಕಾನೂನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇದೆ.
ಹ್ಮ್ ಹ್ಮ್
ಅದನ್ ಬಿಟ್ಬಿಟ್ಟು ಇಲ್ಲಿ ಏನೋ ಸುಮ್ಮ ಸುಮ್ನೆ ಜನರ ದಿಕ್ಕು ತಪ್ಪಿಸೋದು, ಅಪಪ್ರಚಾರ ಮಾಡೋದು, ತಪ್ಪು ಸಂದೇಶ ಕೊಡೋದು ಬೇಕಾಗಿಲ್ಲ.
ಹೌದು. ಅಲ್ಲ, ಒಂದ್ ನಿಮ್ ಒಂದ್ ನಿಮಿಷ ಒಂದ್ ನಿಮಿಷ ಇವಾಗ ಆಯ್ತಾ ನಿಮ್ದು?
ಹ್ಮ್
ಆ, ಈಗ ತಪ್ಪು ಸಂದೇಶ ಕೊಡೋಕೆ ಸಂದೇಶ ಬರ್ತಾ ಇದ್ದಾನಂತ ನೀವು ಅವ್ರ ಬಗ್ಗೆ ಹೇಳ್ಕೊಂಡ್ಬಿಟ್ರಿ ಹೇಳ್ಬಿಟ್ರಿ.
ಹ್ಮ್
ಒಂದ್ ಇನ್ನೊಂದು ಕ್ಲಾರಿಟಿ ಹೇಳ್ತೀನಿ. ಸಂದೇಶ್ ಅವರು ಯಾವುದೇ ಹೋರಾಟ ಮಾಡ್ಬೇಕಾದ್ರೆ ಅದ್ರದ್ದು ಪರ್ಟಿಕ್ಯುಲರ್ ಆಗಿ ಅದ್ರದ್ದು ಕ- ಏನಿದೆ ಅದು ಕೂಲಂಕುಷವಾಗಿ ತಿಳ್ಕೊಂಡು ಅದು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡೆ ಅವರು ಕರೆಕ್ಟ್ ಆಗಿ ಹೋರಾಟಕ್ಕೆ ಇಳಿಯೋರು. ಅವರು ಮಾಡ್ತಕ್ಕಿರ್ತಕ್ಕಂಥ ಹೋರಾಟಗಳು ಮುನ್ನೂರ ತೊಂಬತ್ತೈದು ಹೋರಾಟಗಳು ಸಕ್ಸಸ್ ಆಗಿದೆ.
ರೀ, ನಾನು ಸಾವಿರಾರು ಮಾಡಿದೀವಿ ರೀ, ನಾವು ಸಾವಿರಾರು ಮಾಡಿದೀವಿ ರೀ.
ಯಾವುದು ಫೇಲ್ಯೂರ್ ಯಾವ್ದು ಯಾವ್ದು ನೀವು ಮಾಡಿರೋ ದಾಖಲೆ ಸಮೇತ ತೋರ್ಸ್ರಿ ರೀ.
ದಾಖಲೆ ಸಮೇತ ತೋರಿಸ್ತೀನಿ ಬನ್ರಿ ರೀ.
ಅವರು ಅದು ಮುನ್ನೂರ ಮೂವತ್ ಒಂದ್ ಆ ಏನ್ರಿ?
ರೀ, ನಾನು ಸಣ್ಣ ಪುಟ್ಟ ಫೋನ್ ಮಾಡಿದ್ದು ಕೇಳ್ಕೊಳ್ರಿ ಇಲ್ಲಿ. ಸಣ್ಣ ಸಣ್ಣ ಪುಟ್ಟ ಫೋನ್ ಮಾಡಿ ಮಾಡಿರೋ ಕೆಲ್ಸಗಳನ್ನೆಲ್ಲ ಡಾಕ್ಯುಮೆಂಟ್ ಮಾಡಿ ಇಡಲ್ಲ.
ಹೌದೌದು.
ಆದ್ರೆ ಜನರನ್ನೇ ಕರ್ಕೊಂಡೋಗಿ ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ನೀವು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅವರು ಒಂದ್ ಕೇಳಿಸ್ಕೊಡ್ರಿ, ಒಂದ್ ನಿಮಿಷ ಕೇಳಿಸ್ಕೊಡ್ರಿ, ಕೇಳಿಸ್ಕೊಡಿ, ನಾನ್ ಹೇಳೋದ್ನ ಕೇಳಿಸ್ಕೊಡ್ರಿ.
ನೀವು ಕೆ- ದಾಖಲೆ ಕೊಡಿ ಅಂತ ಕೇಳಿದ್ರಿ ನೋಡಿ, ಇದಕ್ಕೆ ಫೋನ್ ಕಟ್ ಮಾಡೋದು.
ಅವ್ರು ಮಾಡಿರೋ ಕೆಲ್ಸ ಇಂಡಿಯಾ ಬುಕ್ ಆಫ್ ಒಂದ್ ನಿಮಿಷ ಕೇಳ್ರಿ ಬ್ರದರ್.
ಫೋನ್ ಯಾಕೆ ಕಟ್ ಮಾಡ್ತೇವೆ ಗೊತ್ತಾ? ನಿಮಗೆ ಕೊನೆಗೆ ಉತ್ತರ ಕೇಳ್ಕೊಳ್ಳೋ ಕಾಗದ ಕೆಳಗಡೆ ಉರಿ ಕಿತ್ಕೊಳ್ಳುತ್ತೆ, ನೀವು ಫೋನ್ ಕಟ್ ಮಾಡಂಗ್ ಮಾಡ್ತೀರಿ.
ರೀ ಪುನೀತ್,
ನೀವು ಕೇಳಿದ್ರಿ ದಾಖಲೆ ಕೊಡಿ ಅಂತ, ಆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ತಡೀರಿ.
ರೀ ಪುನೀತ್ ಅವ್ರೆ, ಒಂದೇ ಒಂದ್ ಮಾತ್ ಕೇಳಿ. ಕೊ- ನೀ ರೀ ಒಂದ್ ನಿಮಿಷ ಕೇಳ್ರಿ.
ದಾಖಲೆ ಕೇಳಿದ್ರಲ್ಲ, ಪ್ರಶ್ನೆಗೆ ಉತ್ತರ ಕೊಡ್ತೀನಿ ತಡೀರಿ.
ರೀ ಕೊಡ್ತೀನಿ ಕೇ- ಕೇಳ್ರಿ, ಕೊಡುವಂತೆ ಒಂದ್ ನಿಮಿಷ ಕೇಳ್ರಿ.
ನಿಮಗ್ ಕೇಳಿಸ್ಕೊಳ್ಳೋ ತಾಕತ್ತಿಲ್ಲ, ಕೇಳಿಸ್ಕೊಳ್ಳೋ ತಾಕತ್ತಿಲ್ಲ ನಿಮಗ್.
ನೀವು ನಿಮಗ್ ಫಸ್ಟ್ ನೀವು ಕೇಳಿಸ್ಕೊಳ್ಳೋ ತಾಕತ್ ಇಟ್ಕೊಡ್ರಿ ಪುನೀತ್ ಅವ್ರೆ.
ನೀವ್ ಹೇಳಿದ್ದೇ ನಡಿಬೇಕಲ್ವಾ, ನೀವು ಅನ್ಕೊಂಡಿದ್ದೇ ನಡಿಬೇಕು.
ಆಯ್ತ್ ಆಯ್ತು ಹೇಳಿ ರೀ ಪುನೀತ್ ಅವ್ರೆ.
ಅದಕ್ಕಿಲ್ಲಿ ಅದಕ್ಕಿಲ್ಲಿ ಅವಕಾಶ ಇಲ್ಲ. ನೀವು ಕೇಳಿದ್ರಿ ದಾಖಲೆ ಕೊಡಿ ಅಂತ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ.
ಆಯ್ತ್ ರೀ, ಹಾ ಕೊಡಿ ಹೇಳಿ. ಹಾ ಹೇಳಿ ಹೇಳಿ.
ನೀವು ಬನ್ನಿ ನನ್ ಜೊತೆಗೆ, ನಾನ್ ನಾನ್ ಕರ್ಕೊಂಡೋಗ್ ಕರ್ಕೊಂಡೋಗ್ ತೋರಿಸ್ತೀವಿ ಏನೇನ್ ಮಾಡಿದೀವಿ ಅಂತ.
ಹಾ ಹೇಳಿ. ಹ್ಮ್ ಆ, ನೀವು ಮಾಡಿರೋ ಕೆಲ್ಸನ ನೀವು ಮಾಡಿರೋ ಓಕೆ ಓಕೆ ಓಕೆ.
ನೀವು ಅದ್ಯಾವ್ ಹಾ ಅದ್ಯಾವ್ದನ್ನೋ ಹಿಡ್ಕೊಂಡ್ ನನಗ್ ಅದನ್ನೆಲ್ಲ ನಾವೆಲ್ಲ ಅದಕ್ಕೆಲ್ಲ ದಾಖಲೆಗಳು ಇಟ್ಕೊಂಡು ಯಾವ್ದೋ ರೆಕಾರ್ಡ್ ಬುಕ್ ಬರ್ಕೊಂಡು ನಮ್ಗೆ ಅವೆಲ್ಲ ಇಲ್ಲ.
ಹಾ ಹ್ಮ್ ಹಾ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ,
ಸಮಾಜದ ಸೇವೆ ಮಾಡಕ್ ಬಂದಿದೀವಿ, ಹೆಸರಿಲ್ದೆ ಮಾಡ್ತೀವಿ ನಾವು.
ನಾವ್ ಮಾಡಿರೋ ಒಳ್ಳೆ ಕೆಲ್ಸ ಯಾವ್ದು ಹೆಸರು ತಗೊಳ್ದೆ ಮಾಡ್ತೀವಿ.
ಅವರು ಅವ್ರ ಮಾ ಹೌದೌದೌದು, ಜನ ಗುರುತಿಸ್ತಾರ್ರಿ ಅವ್ರು ಮಾಡಿರೋ ಕೆಲ್ಸನ.
ಹಾ. ಚೆನ್ನಾಗ್ ಗುರ್ತಿಸ್ಕೊಂಡಿರೋದು ಜನ ನಿಮ್ಮವ್ರ್ ನಿಮ್ಮನ್ ಗುರ್ತಿಸ್ರಿ, ಕೇಳ್ಕೊಳ್ರಿ ನಿಮ್ಮವ್ರನ್ನ.
ನೀನ್ ಮಾಡಿರೋ ಒಂದ್ ನಿಮಿಷಪ್ಪ ಪುನೀತ್.
ಈ ಸಂದೇಶ ಪ- ಸಂದೇಶ್ ನನ್ ಬಗ್ಗೆ ಒಂದ್ ಪೋಸ್ಟ್ ಹಾಕಿದಾನೆ ನೋಡಿದೀರಾ?
ಪುನ್- ಏನಂತ?
ನಂದೊಂದು ವಿಡಿಯೋ ಹಾಕಿದಾನೆ ಗೊತ್ತಾ?
ಏನಂತ?
ಏನಂತನಾರ ಹಾಕಿ, ನನ್ ವಿಡಿಯೋ ಹಾಕಿಲ್ವಾ?
ಹಾ. ನೀವೇನಕ್ರಿ ಅವ್ರ ಫಸ್ಟ್ ನೀವು ಅವ್ರ ಒಂದ್ ಸೆಕೆಂಡ್ ರೀ, ನೀವ್ ನೀವೇನಕ್ರಿ ಅವ್ರ ಬಗ್ಗೆ ಮಾತಾಡ್ಬೇಕ್ರಿ?
ಸಂದೇಶ ಅವನ ಅಕೌಂಟ್ ಅಲ್ಲಿ ನನ್ ವಿಡಿಯೋ ಹಾಕಿದಾನ ಹಾಕಿಲ್ವಾ? ಅಷ್ಟಕ್ ಮಾತ್ರ ಉತ್ತರ ಕೊಡಿ. ಹಾಕಿದಂತಾನೆ. ಸೊ ಸರಿಕೆ ನಾನು ವಿರೋಧ ಮಾಡ್ತಾ ಇಲ್ಲ ರೀ, ಫಸ್ಟ್ ಅದಕ್ಕೆ ವ್ಯವಧಾನದಿಂದ ಕೇಳಿಸ್ಕೊಳ್ಳಿ ಅಂತ.
ಹಾ. ರೀ, ಫಸ್ಟ್ ಇವಾಗ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಫಸ್ಟ್ ಅವನು ಹಾಕಿದಾನೆ ಅಲ್ವಾ, ವಿಡಿಯೋ ಹಾಕಿದಾನೆ ಅಲ್ವಾ?
ಹ್ಮ್. ಹಾ ಹಾ.
ಕೇಳಿಸ್ಕೊಳ್ರಿ, ಅವನ ಸಂಘಟನೆಯ ಅವನ ಸಂಘಟನೆಯ ಕೊನೆಯ ವ್ಯಕ್ತಿ ಕಾರ್ಯಕರ್ತನ್ ಕೇಳಿ Puneeth Kerehalli ಯಾರು ಅಂತ.
ಹ್ಮ್.
ಅವ್ರು ಹೇಳ್ತಾರೆ Puneeth Kerehalli ಇವನು ಅಂತ.
ಹಾ ಹಾ. ಹಾ, ನೀ- ನೀವು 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 ಒಂದ್ ಸೆಕೆಂಡ್.
ವಿರೋಧನೋ ಪರನೋ ಅದು ಬೇರೆ ಪ್ರಶ್ನೆ. ಆದ್ರೆ ನನ್ ಸಂಘಟನೆ ಮೂರನೇ ವ್ಯಕ್ತಿ ಗೊತ್ತಿಲ್ರಿ ಸಂದೇಶ ಯಾರು ಅಂತ.
ಹೌದಾ?
ಮೂರನೇ ವ್ಯಕ್ತಿ ಗೊತ್ತಿಲ್ಲ. ಅದು ಆ ನಿಮ್ಮ ಸಂಘಟನೆಯ ಹೊರಗಡೆ ಬಂದ್ರೆ ಬೇರೆ ಸಂಘಟನೆಯವ್ರಿಗೆ ಸಂದೇಶ ಅಂದ್ರೆ ಯಾರು ಅಂತ ಗೊತ್ತಿಲ್ಲ.
ಹೌದಾ?
Puneeth Kerehalli ಹಂಗಲ್ಲ.
ಓಹೋ ಹೋ.
Puneeth Kerehalliಯ ನಿಮ್ ಸಂಘಟನೆ ಕೊನೆ ಕಾರ್ಯಕರ್ತನ್ ಕೇಳಿ Puneeth Kerehalli ಅಂದ್ರೆ ಹೇಳ್ತಾನೆ.
ಹೌದಾ? ಆ, ನೆ- ಅದೇ Puneeth Kerehalli ಏನಂತ ಎಲ್ರಿಗೂ ಚೆನ್ನಾಗ್ ಗೊತ್ತು.
ಅಯ್ಯೋ ಗುರು, ನಿನ್ನಿಂದ ನಿನ್ ನೀನ್ ಯಾವನೋ ತೋಲಾಂಡಿ, ನಿನ್ನೆ ಯಾವನೋ ತೋಲಾಂಡಿಯಿಂದ ಸರ್ಟಿಫಿಕೇಶನ್ ನಾನ್ ತಗೋಬೇಕಾಗಿಲ್ಲ.
ಮ- ಪು- Puneeth Kerehalli. ಹಾ. ನೀನು ನೀ- ನೀನ್ ನೀನ್ ಮಾಡಿರೋ ಕೆಲ್ಸಗಳು ಏನಂತ ನಮಗೂ ಚೆನ್ನಾಗ್ ಗೊತ್ತು.
ತಿಕ್ಕಾ ಮುಚ್ಕೊಂಡ್ ಇಡೋ ಫೋನು ಗಾಂಡು.
ಟೀಕಾ ಮುಚ್ಕೊಂಡು.